ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳಕರ್. ಮಾದಕ ಮುಕ್ತ ಕರ್ನಾಟಕ ಅಭಿಯಾನಕ್ಕೆ ಚಾಲನೆ. ಅಭಿಯಾನ ಯಶಸ್ವಿಗೊಳ್ಳಲು ಪ್ರತಿಯೊಬ್ಬರು ಕೈ ಜೋಡಿಸಿ: ಇಒ ರಮೇಶ್ ಸುಲ್ಫಿ ಕರೆ. ಸಾರ್ವಜನಿಕರ ಮತ್ತು ಯುವಕರ ಹಿತದೃಷ್ಟಿಯಿಂದ ಸರ್ಕಾರ ಹಮ್ಮಿಕೊಂಡಿರುವ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೈ ಜೋಡಿಸಿದಾಗ ಮಾತ್ರ ಅಭಿಯಾನಗಳು ಯಶಸ್ವಿ ಆಗಲು ಸಾಧ್ಯ ಎಂದು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ರಮೇಶ್ ಸುಲ್ಫಿ ಹೇಳಿದರು. ಕೌಶಲಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಜಿಲ್ಲಾ ಪಂಚಾಯತ್ ಬೀದರ್ ಹಾಗೂ ತಾಲೂಕು ಪಂಚಾಯತ್ ಬಸವಕಲ್ಯಾಣ ಸಂಯುಕ್ತಾಶ್ರಯದಲ್ಲಿ ಗುರುವಾರ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಹಮ್ಮಿಕೊಂಡ ಮಾದಕ ಮುಕ್ತ ಕರ್ನಾಟಕ ಅಭಿಯಾನಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿ, ರಾಜ್ಯಾದ್ಯಂತ ಆಗಸ್ಟ್ ಒಂದರಿಂದ ಸೆಪ್ಟೆಂಬರ್ ಮೂವತ್ತರವರೆಗೆ ಹಮ್ಮಿಕೊಂಡ ಅಭಿಯಾನ ಯಶಸ್ವಿ ಮಾಡಲು ಸರ್ಕಾರದ ಜವಾಬ್ದಾರಿ ಎಷ್ಟು ಮುಖ್ಯವೋ ಅಷ್ಟೇ ಜವಾಬ್ದಾರಿ ನಮ್ಮ ಮೇಲಿದೆ ಎಂದರು. ಮನುಷ್ಯ ಮಾದಕ ವ್ಯಸನಕ್ಕೆ ಅಂಟಿಕೊಳ್ಳದೆ ಇದ್ದಲ್ಲಿ ಸಾಕಷ್ಟು ದುಡ್ಡು ಉಳಿಸಬಹುದು. ಅದೇ ದುಡ್ಡು ಕುಟುಂಬ ನಿರ್ವಹಣೆ, ಮಕ್ಕಳ ಶಿಕ್ಷಣಕ್ಕೆ ಸೇರಿದಂತೆ ಒಳ್ಳೆಯ ಕೆಲಸಕ್ಕೆ ಸಹಾಯವಾಗುತ್ತದೆ. ಇಲ್ಲದಿದ್ದರೆ ಕುಟುಂಬದಲ್ಲಿ ನೂರಾರು ಸಮಸ್ಯೆಗಳು ಎದುರಾಗಿ ಅಶಾಂತಿ ವಾತಾವರಣ ನಿರ್ಮಾಣಗೊಳ್ಳುತ್ತದೆ ಎಂದು ವಿವರಿಸಿದ ಅವರು, ಸ್ವಸಹಾಯ ಸಂಘದ ಮಹಿಳೆಯರು ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡಬೇಕು. ಅಂದಾಗ ಮಾತ್ರ ಮಾದಕ ಮುಕ್ತ ಸಮಾಜ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತದೆ ಎಂದರು. ತಾಲೂಕು ಆರೋಗ್ಯಾಧಿಕಾರಿ ಅಶೋಕ್ ಮೈಲಾರೆ ಮಾತನಾಡಿ, ಮಾದಕ ವ್ಯಸನ ಮಾಡುವುದರಿಂದ ಸಮಾಜದಲ್ಲಿ ಗೌರವದಿಂದ ಕಾಣುವುದಿಲ್ಲ, ಜೊತೆಗೆ ಕುಟುಂಬ ಮತ್ತು ಮಕ್ಕಳ ಮೇಲೆ ತುಂಬ ಕೆಟ್ಟ ಪರಿಣಾಮ ಬೀರುತ್ತದೆ. ಸ್ವಸಹಾಯ ಸಂಘದ ಮಹಿಳೆಯರು ಮತ್ತು ಎನ್ ಆರ್ ಎಲ್ ಎಂ ಸಿಬ್ಬಂದಿಗಳು ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡಬೇಕು ಎಂದು ಸಲಹೆ ನೀಡಿದರು. ಬಳಿಕ ಡಾಕ್ಟರ್ ಅವಿನಾಶ್ ಮಾತನಾಡಿ, ಆರೋಗ್ಯದ ಮೇಲೆ ಬೀರುವ ದುಷ್ಪರಿಣಾಮ ಕುರಿತು ಮಾಹಿತಿ ನೀಡಿದರು. ಎಎಸ್ಐ ವಿನೋದ್ ಮಿಶ್ರಾ ಕಾನೂನಿನ ಕುರಿತು ಮಾತನಾಡಿದರು. ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕ ರಮೇಶ್ ಚಟ್ನಳ್ಳಿ ಪ್ರಾಸ್ತಾವಿಕ ನುಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಸಹಾಯಕ ನಿರ್ದೇಶಕ ಅರುಣ್ ಕುಮಾರ್ ಪಾಟೀಲ್, ಶಿಕ್ಷಣ ಇಲಾಖೆಯ ಪ್ರಭಾಕರ್ ಕೊಳಮಸೆ, ಪ್ರಥಮ ದರ್ಜೆ ಸಹಾಯಕಿ ಗೌರಮ್ಮ, ಐಇಸಿ ಸಂಯೋಜಕ ವೀರಾರೆಡ್ಡಿ, ವಲಯ ಮೇಲ್ವಿಚಾರಕಿ ಮರ್ಸಿ, ತಾಲೂಕಿನ ಜಿಪಿಎಲ್ಎಫ್ ವತಿಯಿಂದ ಮುಖ್ಯ ಪುಸ್ತಕ ಬರಹಗಾರರು ಹಾಗೂ ಸ್ಥಳೀಯ ಸಂಪನ್ಮೂಲ ವ್ಯಕ್ತಿಗಳು ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಎಲ್ಲರೂ ತಾವೆಲ್ಲ ಅಲ್ಲಿ ಜಾಸ್ತಿ ಮಕ್ಕಳು ಹದಿನೆಂಟು ವರ್ಷ ಒಳಗಿದ್ದವರೆಲ್ಲ ಅವರೇ ಮಾಡ್ತಿದ್ದಾರೆ, ಈಗ ಅವರೇ ಯೂಸ್ ಮಾಡ್ತಿದ್ದಾರೆ. ಈಗ ಬಹಳ ಒಂಥರ ಖೇದ ಅನಿಸ್ತದೆ ಎಲ್ಲ ನೋಡೋದು. ಯಾಕಂತಂದ್ರೆ ನಾವು ಈಗ ನೀವು ಶಕ್ತಿ ಇರ್ಬೇಕು ಗಂಡ್ಮಕ್ಳು ಚೇಂಜ್ ಮಾಡೋದು, ಹೌದಾ? ಮಕ್ಕಳಿಗೆ ನಾವು ಹೆಂಗ್ ನಾವು ಬೆಳೆಸ್ತೀವಿ, ನಮ್ಮ ನೋಡಿ ಕಲಿತಿರ್ತಾವೆ. ಅದ್ರಲ್ಲಿ ನೀವು ಹೇಳಿದಾಗ ಬಹಳ ಕೇಳ್ತಾರೆ. ಮಕ್ಕಳಾಗ್ಲಿ, ಗಂಡ ಆಗ್ಲಿ, ತಮ್ಮ ಆಗ್ಲಿ, ಹೆಣ್ಮಕ್ಳು ಎಷ್ಟು ಇದರಿಂದ ಹೇಳ್ತಾರೆ ಅದು ಬಹಳ ಕಾಣ್ತದೆ. ಅದು ನಾನು ನಂಬಿದ್ದು. ಅದಕ್ಕಾಗಿ ಏನು ಆ, ಮನೆಯ ಮೊದಲ ಪಾಠಶಾಲೆ ಅಂತೀವಲ್ಲ ನಾವು, ಅದಾದ ನಂತರ.